ನಮಸ್ತೆ ಮಕ್ಕಳೇ, ನಿಮಗೆ ಇವತ್ತೊಂದು ಗೊಂಬೆ ಕತೆ ಹೇಳ್ತೀನಿ. ಗೊಂಬೆಗಳನ್ನು ವ್ಯಾಪಾರ ಮಾಡ್ತಕ್ಕಂಥ ಇಬ್ಬರು ವ್ಯಾಪಾರಿಗಳು ಇರ್ತಾರೆ. ಅವರು ತಮ್ಮ ಹತ್ರ ತುಂಬ ಚಂದವಾದಂಥ ಗೊಂಬೆಗಳನ್ನು ಎಲ್ಲ ಕಡೆ ಓಡಾಡಿಕೊಂಡು ವ್ಯಾಪಾರ ಮಾಡ್ತಾ ಇರ್ತಾರೆ. ಅದರಲ್ಲಿ ಒಬ್ಬ ತುಂಬ ಒಳ್ಳೆ ವ್ಯಕ್ತಿ, ತುಂಬ ಒಳ್ಳೆ ರೀತಿಯಿಂದ ನ್ಯಾಯವಾಗಿ ಆತ ಗೊಂಬೆಗಳನ್ನು ಮಾರ್ತಿರ್ತಾನೆ. ಇನ್ನೊಬ್ಬ ಇರ್ತಾನೆ, ಅವನು ತುಂಬ ಮೋಸಗಾರ. ಅವರಿಬ್ಬರು ಫ್ರೆಂಡ್ಸ್ ಆಗಿರ್ತಾರೆ ಮತ್ತು ಜೊತೆಗೆ ಗೊಂಬೆಗಳ ವ್ಯಾಪಾರ ಮಾಡ್ತಾರೆ. ಇಬ್ಬರು ಒಂದೇ ಊರ ಕಡೆ ಹೋಗ್ತಾರೆ, ಒಬ್ಬನೊಂದು ಕಡೆ ಹೋದರೆ ಒಬ್ಬನೊಂದು ಕಡೆ, ಹೀಗೆ ವ್ಯಾಪಾರಗಳನ್ನು ಮಾಡ್ತಾ ಇರ್ತಾರೆ. ಒಂದು ದಿವಸ ಒಂದು ಪುಟ್ಟ ಹುಡುಗಿ, ಅವಳಿಗೆ ಆ ಗೊಂಬೆಗಳನ್ನು ನೋಡಿ ತುಂಬ ಖುಷಿಯಾಗುತ್ತೆ. ಅಮ್ಮ ಅಮ್ಮ ನನಗೆ ಆ ಗೊಂಬೆಗಳನ್ನ ಕೊಡಿಸು ಅಂತ ಕೇಳ್ತಾಳೆ. ಆವಾಗ ಆ ತಾಯಿ ಹೇಳ್ತಾಳೆ, ಇಲ್ಲಮ್ಮ ನನ್ನ ಹತ್ರ ದುಡ್ಡಿಲ್ಲ ಇವಾಗ ಅಂತ ಹೇಳಿದರೆ ಆ ಮಗು ಕೇಳೋದಿಲ್ಲ. ಇಲ್ಲ ಅಮ್ಮ ನನ್ನ ಗೊಂಬೆ ಕೊಡಿಸು ಗೊಂಬೆ ಕೊಡಿಸು ಅಂತ ಹೇಳ್ತಾಳೆ. ಸರಿ, ಆಗ ಆ ತಾಯಿ ಮನೆ ಮೇಲೆ ಅಟ್ಟದ ಮೇಲೆ ಒಂದು ಬೆಲೆ ಬಾಳೋ ತಟ್ಟೆ ಇರುತ್ತೆ, ಅದು ತುಂಬ ಬೆಲೆ ಬಾಳ್ತಿರುತ್ತೆ. ಅವಳೇನು ಮಾಡ್ತಾಳೆ, ಆ ಗೊಂಬೆ ಮಾರೋನ ಹತ್ರ ಹೋಗಿ, ನೋಡಪ್ಪ ಈ ತಟ್ಟೆ ತೊಗೊಂಡು ಇದಕ್ಕೇನು ಬರುತ್ತೆ, ಒಂದೆರಡು ಗೊಂಬೆ ಕೊಡು ಅಂತ ಕೇಳ್ತಾಳೆ. ಅವನು ಏನು ಮಾಡ್ತಾನೆ, ತಟ್ಟೆ ನೋಡ್ತಾನೆ, ಅದು ತುಂಬ ವ್ಯಾಲ್ಯೂ ಇರುವಂಥ ತಟ್ಟೆ. ಸೊ ಆವಾಗ ಅವನು ಏನು ಮಾಡ್ತಾನೆ, ಇಲ್ಲ ಈ ತಟ್ಟೆಗೆ ಏನೂ ಬರೋದಿಲ್ಲ, ಇದ್ರ ಮೇಲೆ ಒಂದು 100 200 ಕೊಟ್ಟರೆ ನಾನು ನಿಮಗೆ ಒಂದು ಗೊಂಬೆ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಅವಳೇನು ಹೇಳ್ತಾಳೆ, ಇರಲಿ ಬಿಡಪ್ಪ ಹಾಗಿದ್ರೆ ನೋಡೋಣ ಅಂತ ಹೇಳಿ ವಾಪಸ್ ತಟ್ಟೆ ಇಸ್ಕೊಂಡು ಮನೆಗೆ ಬರ್ತಾಳೆ. ಪಾಪ ಮಗು ಇನ್ನೂ ಹಠ ಮಾಡ್ತಾನೆ ಇರುತ್ತೆ. ನೋಡ್ತಿರಲ್ಲ ಮಕ್ಕಳಿಗೆ ಏನಾದರೂ ಬೇಕು ಅಂದರೆ ಹಠ ಅಂದರೆ ಹಠ, ಹೌದಾ, ಅಳೋದು ಕರೆಯೋದು ಹೀಗೆ. ಆ ಪುಟ್ಟ ಹುಡುಗಿನೂ ಹಾಗೆ ಮಾಡ್ತಾ ಇರ್ತಾಳೆ. ಆಗ ಏನಾಗುತ್ತೆ, ಇನ್ನೊಬ್ಬ ಬರ್ತಾನೆ. ನೋಡಿ, ಮೊದಲು ಬಂದವನು ಯಾರು ಹೇಳಿ ಹಾಗಿದ್ರೆ, ಎಸ್, ಅವನು ಮೋಸಗಾರ, ಅಂದರೆ ತುಂಬ ದುಡ್ಡಿನ ಆಸೆ ಇರ್ತಕ್ಕಂಥ ವ್ಯಕ್ತಿ. ಆಮೇಲೆ ಎರಡನೇದವನು ಬರ್ತಾನೆ, ಅವನ ಫ್ರೆಂಡ್ ಬರ್ತಾನೆ. ಅವನು ಗೊಂಬೆಗಳನ್ನು ಮಾರ್ಕೊಂಡು ಕೂಗ್ತಾ ಬರ್ತಾನೆ. ಆಗ ತಾಯಿ ಮತ್ತೆ ಅವನ ಹತ್ರ ಬರ್ತಾಳೆ. ನೋಡಪ್ಪ, ನನ್ನ ಹತ್ರ ಒಂದು ಈ ತಟ್ಟೆ ಇದೆ, ಈ ತಟ್ಟೆ ತಗೊಂಡು ನನ್ನ ಗೊಂಬೆಗಳನ್ನ ಕೊಡು ಅಂತ ಕೇಳ್ತಾಳೆ. ಆವಾಗ ಅವನು ಆ ತಟ್ಟೆನ ಇಸ್ಕೊಂಡು ನೋಡ್ತಾನೆ, ಇದು ತುಂಬ ಬೆಲೆ ಬಾಳೋ ತಟ್ಟೆ ಅಂತ ಅವನಿಗೆ ಗೊತ್ತಾಗುತ್ತೆ. ಆವಾಗ ಅವಳು ಹೇಳ್ತಾಳೆ, ಅವಳು ಕೇಳ್ತಾಳಲ್ಲ ಗೊಂಬೆ ಕೊಡು ಅಂತ ಹೇಳಿ. ಆಗ ಅವನು ಹೇಳ್ತಾನೆ, ಅಮ್ಮ ಈ ತಟ್ಟೆ ತುಂಬ ಬೆಲೆ ಬಾಳ್ತಕ್ಕಂಥದ್ದು, ಈ ತಟ್ಟೆಗೆ ನಾನು ಇಷ್ಟು ಗೊಂಬೆಗಳನ್ನ ಕೊಟ್ಟರು ಕಡಿಮೆನೇ, ನೀನೊಂದು ಕೆಲಸ ಮಾಡಮ್ಮ, ಈ ತಟ್ಟೆನ ನಂಗೆ ಕೊಡು, ನಾನು ನಿನಗೆ ಈ ಪುಟ್ಟಿಲಿರೋ ಗೊಂಬೆಗಳ ಜೊತೆಗೆ ನಾಳೆ ಇನ್ನೂ ಒಳ್ಳೊಳ್ಳೆ ಒಂದಿಷ್ಟು ಗೊಂಬೆಗಳನ್ನ ತಂದು ಕೊಡ್ತೀನಿ ಅಂತ ಹೇಳ್ತಾ. ಆವಾಗ ಅವಳು ಆಯ್ತಪ್ಪ ಅಂತ ಹೇಳಿ ತನ್ನ ಮಗುಗೆ ಅಷ್ಟು ಗೊಂಬೆಗಳನ್ನ ಕೊಂಡ್ಕೋತಾಳೆ. ಆ ತಟ್ಟೆನ ಅವನಿಗೆ ಕೊಟ್ಬಿಡ್ತಾಳೆ. ಅಂದರೆ ಮಗುಗೆ ಸಮಾಧಾನ ಮಾಡೋಕ್ಕೆ ಆ ತಾಯಿ ಆ ಗೊಂಬೆಗಳನ್ನೆಲ್ಲ ಕೊಡಿಸ್ತಾಳೆ. ಪಾಪ ಆ ಮಗು ತುಂಬ ಖುಷಿಯಾಗುತ್ತೆ, ಹುಡುಗಿ ತುಂಬ ಖುಷಿಯಿಂದ ಗೊಂಬೆಗಳ ಜೊತೆ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ತುಂಬ ಖುಷಿಯಾಗಿರ್ತಾಳೆ. ಆಮೇಲೆ ಮತ್ತೆ ನೆಕ್ಸ್ಟ್ ಡೇ ಆಗುತ್ತೆ. ಮಾರನೇ ದಿನ ಆ ಮೋಸಗಾರ ಇರ್ತಾನಲ್ಲ, ಅವನು ಬರ್ತಾನೆ. ಅವನಿಗೆ ಆ ತಟ್ಟೆ ಮೇಲೆ ತುಂಬ ಆಸೆ, ಆ ತಟ್ಟೆ ತುಂಬ ಬೆಲೆ ಬಾಳುತ್ತೆ ಅನ್ನೋದು ಅವನಿಗೆ ಗೊತ್ತು. ಆವಾಗ ನೋಡಮ್ಮ, ಆ ತಟ್ಟೆ ಕೊಟ್ಬಿಡು, ನಾನು ನಿನಗೆ ಒಂದು ಗೊಂಬೆ ಕೊಡ್ತೀನಿ ಅಂದ ತಕ್ಷಣ ಅವಳು ಹೇಗೆ ಹೇಳ್ತಾಳೆ ಗೊತ್ತಾ? ನೋಡಪ್ಪ, ನಿನ್ನ ಹಿಂದೆ ಇನ್ನೊಬ್ಬ ಗೊಂಬೆ ಮಾರೋನು ಬಂದ, ಅವನು ಪಾಪ ತಟ್ಟೆ ಇಸ್ಕೊಂಡು ಇಷ್ಟು ಗೊಂಬೆ ಕೊಟ್ಟೋಗಿ ಇನ್ನೂ ಇವತ್ತು ಬೇರೆ ಬೇರೆ ಒಳ್ಳೆ ಒಂದೆರಡು ಮೂರು ಗೊಂಬೆ ತಂದು ಕೊಡ್ತೀನಿ ಅಂತ ಹೇಳಿದಾನೆ. ನೀನು ಆ ತಟ್ಟೆ ಜೊತೆಗೆ ಇನ್ನೂ 100-200 ರೂಪಾಯಿ ಕೇಳಿದೆ. ಮಾಡೋ ಕೆಲಸದಲ್ಲಿ ಪ್ರಾಮಾಣಿಕತೆ ಇರಬೇಕು, ನಿಯತ್ತಿರಬೇಕು, ಮೋಸ ಮಾಡಬಾರ್ದು, ನೀನು ಹೋಗಪ್ಪ ಇಲ್ಲಿಂದ ಅಂತ ಗದರಿಸಿ ಕಳಿಸ್ಬಿಡ್ತಾಳೆ. ಪಾಪ ಅವನು ಏನು ಮಾಡ್ತಾನೆ, ಪೆಚ್ಚು ಮೋರೆ ಹಾಕ್ಕೊಂಡು ಹೋಗ್ತಾನೆ. ಆಮೇಲೆ ಆ ಒಳ್ಳೆಯವನು ಇರ್ತಾರಲ್ಲ, ಒಳ್ಳೆ ವ್ಯಕ್ತಿ ಬಂದು ಇನ್ನೂ ಒಳ್ಳೊಳ್ಳೆ ಚಂದದ ಒಂದು 4-5 ಗೊಂಬೆ ಕೊಟ್ಟು ಆ ಮಗುಗೆ ತಗೊಳ್ಳಮ್ಮ ಅಂತ ಹೇಳಿಕೊಟ್ಟು ಹೋಗ್ತಾನೆ. ಹೀಗೆ ಅವನು ಪ್ರಾಮಾಣಿಕತೆಯಿಂದ ತನ್ನ ನ್ಯಾಯವಾಗಿ ತನ್ನ ಕೆಲಸವನ್ನು ಮಾಡ್ತಾನೆ. ಮಕ್ಕಳೇ ನೋಡಿ, ಈ ಕಥೆಯಲ್ಲಿ ನಾವು ಏನು ತಿಳ್ಕೊತೀವಿ ಅಂದರೆ, ನಾವು ಮಾಡೋ ಕೆಲಸದಲ್ಲಿ ನಿಯತ್ತಿರಬೇಕು, ಪ್ರಾಮಾಣಿಕತೆ ಇರಬೇಕು, ಒಳ್ಳೆತನ ಇರಬೇಕು. ನಾವು ಅತಿ ಆಸೆ ಪಟ್ಟರೆ ಅದರಿಂದ ಖಂಡಿತ ನಮಗೆ ದ್ರೋಹ ಆಗುತ್ತೆ, ನಮಗೆ ಮೋಸ ಆಗುತ್ತೆ. ನಾವು ಇನ್ನೊಬ್ರಿಗೆ ಮೋಸ ಮಾಡೋದು ತುಂಬ ಸುಲಭ, ಆದರೆ ನಾವು ಒಬ್ರಿಗೆ ಮೋಸ ಮಾಡಿದ್ರೆ ನಮ್ಗೆ 10 ಜನ ಮೋಸ ಮಾಡ್ತಾರೆ ಮಕ್ಕಳು. ಸೊ ಹಾಗಾಗಿ ನಾವು ಎಷ್ಟಿರುತ್ತೋ ಅಷ್ಟರಲ್ಲೇ, ಹೇಗಿರುತ್ತೋ ಹಾಗೆ ಬದುಕೋದನ್ನು ಕಲಿಬೇಕು. ಸೊ ಅವನು ಅತಿ ಆಸೆ ಪಟ್ಟ, ಆ ತಟ್ಟೆ ಮೇಲೆ ಇನ್ನೂ ದುಡ್ಡು ಆಸೆ ಪಟ್ಟ. ಸೊ ಅವನಿಗೆ ತಟ್ಟೆನೂ ಸಿಗಲಿಲ್ಲ, ಗೊಂಬೆಗಳು ವ್ಯಾಪಾರನೂ ಆಗಲಿಲ್ಲ. ಪಾಪ ಆ ವ್ಯಕ್ತಿ ಏನು ಮಾಡ್ದ, ಆ ತಟ್ಟೆ ತೊಗೊಂಡು ಅವನ ಹತ್ರ ಇರೋ ಗೊಂಬೆಗಳ ಜೊತೆಗೆ ಮಾರನೇ ದಿನ ಕೂಡ ಎಷ್ಟೋ ಗೊಂಬೆಗಳನ್ನ ತಂದು ಆ ಮಗುಗೆ ತಂದು ಕೊಡ್ತಾನೆ. ಸೊ ಅವನು ಒಳ್ಳೆತನ ಅವನನ್ನು ಕಾಪಾಡುತ್ತೆ. ಹೀಗೆ ಮಕ್ಕಳೇ, ನಾವು ಎಷ್ಟು ಸಾಧ್ಯನಷ್ಟು ಒಳ್ಳೆತನದಿಂದ ಬದುಕೋದನ್ನು ನಾವು ರೂಢಿಸ್ಕೋಬೇಕು. ನಿಮಗೆಲ್ಲ ಈ ಕತೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ ಮಕ್ಕಳೇ.